Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಅಂಥದ್ದೇನಿದೆ, ಏನು ವಿಚಾರ ಇವತ್ತು ಮಾತಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳೋದಾದರೆ ದುಡ್ಡಿನ ಬಗ್ಗೆ ಹೇಳಿ. ಯಾರಿಗೆ ದುಡ್ಡು ಬೇಡ? ದುಡ್ಡು ಅಂತ ಅನ್ನೋದು ಎಲ್ರಿಗೂ ಬೇಕು. ಇವತ್ತಿನ ಸಿಚುಯೇಷನಲ್ಲಿ ದುಡ್ಡು ಅನ್ನೋದು ಅಷ್ಟು ಮುಖ್ಯನ ಹೊಂದಿದೆ ಅಂತ ಹೇಳಬಹುದು. ಹಾಗಾದರೆ ತುಂಬ ಜನ ಅನ್ಕೊಂತೀವಿ, ಏ ನೋಡಪ್ಪ ಅವರು ರಾತ್ರೋರಾತ್ರಿ ಶ್ರೀಮಂತರಾಗ್ಬಿಟ್ರು, ಅವ್ರಿಗೆ ಎಷ್ಟು ಬೇಗ ದುಡ್ಡು ಬಂದ್ಬಿಡ್ತು ಅವ್ರ ಹತ್ರ, ಲಕ್ಷ್ಮಿ ಎಷ್ಟು ಬೇಗ ಒಲ್ದುಬಿಟ್ಲು ಅವಳಿಗೆ ಅವ್ರಿಗೆ. ಸೊ ಈ ಥರ ನಮಗೆ ಯೋಚನೆಗಳು ಬರ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತ ನಾವು ತಿಳ್ಕೊಂಡೇ ಇರಲ್ಲ ಅಂತ ಹೇಳ್ಬಹುದು. ಮತ್ತು ನಮಗೂ ದುಡ್ಡು ಬೇಕು, ನಮ್ಮ ಜೀವನದಲ್ಲೂ ದುಡ್ಡು ಬೇಕು, ಇನ್ಸ್ಟಂಟಾಗಿ ದುಡ್ಡು ಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು? ತುಂಬ ಟಿಪ್ಸ್ಗಳಿದೆ ಇದಕ್ಕೆ ಅಂತ ಹೇಳೋದಾದರೆ, ಆದರೆ ತುಂಬ ಬೆಸ್ಟ್ ಮತ್ತು ತುಂಬಾ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಒಂದು ಉಪಯುಕ್ತವಾದಂತಹ ಟಿಪ್ಸ್ನ ನಾನಿವತ್ತು ನಿಮಗೆ ಕೊಡೋದಕ್ಕೆ ಬಂದಿದ್ದೀನಿ. ಆ ಟಿಪ್ಸ್ ಏನು ಅಂತ ಹೇಳೋದಾದರೆ, ನಿಮಗೆ ಇನ್ಸ್ಟಂಟಾಗಿ ದುಡ್ಡು ಬೇಕು ಅಂತಂದರೆ ಯಾವ ಗ್ರಹನ ಆಕ್ಟಿವೇಟ್ ಮಾಡ್ಕೋಬೇಕು ಅಥವಾ ಯಾವ ಗ್ರಹನ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೇಕು ಅಂತ ಹೇಳೋದಾದರೆ, ರಾಹು ಗ್ರಹನ ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳೋದ್ರಿಂದ instant money, ತಕ್ಷಣ ನಿಮಗೆ ದುಡ್ಡು ಬರುವಂತಹ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಹಾಗಾದರೆ ಏನು ಮಾಡಬೇಕು? ರಾಹು ಗ್ರಹನ ಆಕ್ಟಿವೇಟ್ ಮಾಡ್ಕೊಳೋದಕ್ಕೆ, ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳೋದಕ್ಕೆ ಏನು ಮಾಡಬೇಕು ಅಂತ ಕೇಳೋದಾದರೆ, ನಿಮ್ಮ ಬಾತ್ರೂಮ್ ಅಥವಾ washroom ನ ಕ್ಲೀನಾಗಿ ಇಟ್ಕೋಬೇಕು. ಹೌದು, ನಿಮ್ಮ ಬಾತ್ರೂಮ್ ಏನಿದೆ, ಶೌಚಾಲಯ ಅಂತ ಹೇಳೋದಾದರೆ ಅದನ್ನು ಎಷ್ಟು ಕ್ಲೀನಾಗಿ ನೀವು ಇಟ್ಕೊತೀರೋ ಅಷ್ಟು ರಾಹು ಗ್ರಹದ ಪ್ರಭಾವದಿಂದ ನಿಮಗೆ ದುಡ್ಡು ಬರೋದಕ್ಕೆ ಶುರುವಾಗುತ್ತೆ. ಬಾತ್ರೂಮ್ನ ಆದಷ್ಟು ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡಿ ಅದ್ರ ಜೊತೆಗೆ ನಾನು ಹೇಳುವಂತಹ ವಸ್ತುಗಳನ್ನು ಬಾತ್ರೂಮ್ನಲ್ಲಿ ಇಡೋದ್ರಿಂದ ತುಂಬ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾದರೆ ಯಾವ ಇಂಗ್ರೀಡಿಯೆಂಟ್ಗಳನ್ನು ಯೂಸ್ ಮಾಡಬೇಕು ಅಂತ ಹೇಳೋದಾದರೆ, ಒಂದು ಬೌಲ್ನ ತಗೊಳ್ಳಿ, ಚಿಕ್ಕ ಬೌಲ್ನ ತಗೊಳ್ಳಿ. ಆ ಬೌಲಿಗೆ ನೀವು ಫಿಟ್ಕರಿ ಅಂತ ಸಿಗುತ್ತೆ, ಆಲಮ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಫಿಟ್ಕರಿ ಅಂತ ಅಂಗಡಿನಲ್ಲಿ ಹೋಗಿ ಕೇಳಿ ಕೊಡ್ತಾರೆ. ಅದು ನೋಡೋದಕ್ಕೆ ಬಿಳಿ ಕಲ್ಸಕ್ಕರೆ ಇರುತ್ತಲ್ಲ, ಅದೇ ಥರ ಇರುತ್ತೆ. ಅದನ್ನು ಸ್ವಲ್ಪ ತಗೋಬೇಕು. ಅದ್ರ ಜೊತೆಗೆ ನೀವು ಇನ್ನೊಂದು ಹೇಳೋದಾದರೆ ಸೈಂಧವ ಲವಣ ಅಂತ ಸಿಗುತ್ತೆ ನಿಮಗೆ. ಸೈಂಧವ ಲವಣ ಅಥವಾ ಕಲ್ಲುಪ್ಪು. ಸೈಂಧವ ಲವಣನೂ ಸಿ ನಿಮಗೆ ಗಂದಿಗೆ ಅಂಗಡಿಗೆ ಹೋದರೆ ಸಿಗುತ್ತೆ. ಅದನ್ನು ಸ್ವಲ್ಪ ತಗೋಬೇಕಾಗತ್ತೆ. ಅದ್ರ ಜೊತೆಗೆ ಲವಂಗ, ಲವಂಗ ಐದು ತಗೋಬೇಕಾಗತ್ತೆ. ಕರ್ಪೂರ ಐದು ಕರ್ಪೂರಗಳನ್ನು ತಗೋಬೇಕಾಗಿರುತ್ತೆ. ಸೊ ಈ ನಾಲ್ಕು ಇಂಗ್ರೀಡಿಯೆಂಟ್ಗಳನ್ನು ಒಂದು ಬೌಲ್ಗೆ ಹಾಕಬೇಕು ನೀವು. ಯಾವ್ದ್ಯಾವ್ದು ಹೇಳಿದೆ ಅಂತ ನೆನ್ಪಿಟ್ಕೊಳ್ಳಿ ನೀವು. ಈ ನಾಲ್ಕು ಇಂಗ್ರೀಡಿಯೆಂಟ್ಗಳನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಬಾತ್ರೂಮ್ನಲ್ಲಿ ಒಂದು ಕಡೆ ಪ್ಲೇಸ್ ಮಾಡಿಬಿಡ್ಬೇಕು, ಒಂದು ಕಡೆ ಎತ್ತಿಟ್ಬಿಡಿ, ಓಕೆನಾ? ಅದು ಏನು ಮಾಡುತ್ತೆ ಅಂತಂದರೆ, ಬಾತ್ರೂಮ್ನಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ರಾಹುನ ಆಕ್ಟಿವೇಟ್ ಮಾಡೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಅದನ್ನು ಒಂದು ಕಡೆ ಇಟ್ಬಿಟ್ಟು ಮೇಡಮ್ ನಾನು ಬಾತ್ರೂಮ್ನ ಕ್ಲೀನ್ ಮಾಡಲ್ಲ ಅಂದರೆ ಆಗೋದಿಲ್ಲ. ಬಾತ್ರೂಮ್ ಕ್ಲೀನ್ ಆಗಿರಬೇಕು. ಅದಾದಮೇಲೆ ಬೌಲ್ಗೆ ನಾನು ಹೇಳಿರುವಂತಹ ನಾಲ್ಕು ಇಂಗ್ರೀಡಿಯೆಂಟ್ಗಳನ್ನು, ಅದೇ ಲವಂಗ ಐದು, ಕರ್ಪೂರ ಐದು ಮರಿಬಾರ್ದು. ಅದೇ ಥರ ಒಂದು ಬೌಲ್ನಲ್ಲಿ ಹಾಕಿಡಬೇಕು. ಯಾರಿಗೂ ಕಾಣೋ ನೆಸೆಸಿಟಿ ಇರೋದಿಲ್ಲ. ಸೊ ಒಂದು ಕಡೆ ಇಟ್ಬಿಡಿ, ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅದಾದ ಮೇಲೆ ಮೇಡಮ್ ಹಾಗೇ ಬಿಟ್ಬಿಡ್ಬೇಕಾ? ಇಲ್ಲ, ಪ್ರತಿ ಶನಿವಾರ ನೀವು ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ಅರ್ಥ ಆಗ್ತಿದೆಯಲ್ವಾ? ಪ್ರತಿ ಶನಿವಾರ ಅದೇನು ಮಾಡುತ್ತೆ ಅಂತಂದರೆ ನೆಗೆಟಿವ್ ಎನರ್ಜಿನ ತೊಗೊಳುತ್ತೆ ಅದರೊಳಗಡೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂತ ಅಂದರೆ ಪ್ರತಿ ಶನಿವಾರ ಚೇಂಜ್ ಮಾಡಬೇಕಾಗುತ್ತೆ. ಸೊ ಮತ್ತೆ ಶನಿವಾರ ಅದನ್ನು ಫ್ಲೆಶ್ ಮಾಡಿ ಮತ್ತೆ ಸೇಮ್ ಅದೇ ಪ್ರೊಸೀಜರ್ನ ಫಾಲೋ ಮಾಡಿ. ಇದರಿಂದ ನಿಮಗೆ ಇನ್ಸ್ಟ್ಯಾಂಟ್ ಆಗಿ ಇನ್ಕಮ್ಮು ಬರೋದಕ್ಕೆ ಶುರುವಾಗುತ್ತೆ. ಮೇಡಮ್ ಯಾರಿಗೆ ಬಂದಿದೆ ಅಂತ ಹೇಳೋದಾದರೆ ಗೇಮಿಂಗ್ ಮಾಡೋರಿಗೆ ಆಗಿರಬಹುದು, ಅಥವಾ ಕಂಟೆಂಟ್ ಕ್ರಿಯೇಟರ್ಸ್ ಇರ್ತಾರೆ, ಅಥವಾ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ರಾತ್ರೋರಾತ್ರಿ ಏನಂತೀರ ಸೆಲೆಬ್ರಿಟಿಗಳಾಗ್ಬಿಡ್ತಾರೆ. ಸೊ ಇದೆಲ್ಲ ಹೇಗಾಗ್ತಾ ಇದೆ ಅಂತಂದರೆ ರಾಹು ಬ್ಯಾಲೆನ್ಸ್ಡ್ ಆಗಿರೋದ್ರಿಂದ. ಸೊ ನಮ್ಮ ಜೀವನದಲ್ಲೂ ಸಹ instant money ಬೇಕು, ರಾಹು ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತಂದರೆ ಈ ಚಿಕ್ಕ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ನ ನೋಡ್ಬೋದು, ದುಡ್ಡನ್ನು ಸಹ ನೀವು ನೋಡಬಹುದು. ಪ್ರಯತ್ನ ಪಡೋದ್ರಲ್ಲಿ ಏನೂ ಕಳ್ಕೊಳೋದಿಲ್ಲ. ಪ್ರಯತ್ನ ಪಟ್ಟು ನೋಡಿ, ನೂರು ಪರ್ಸೆಂಟ್ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Namaskaram. ಸರ್ವೇ ಸಜ್ಜನ ಸುಖಿನೋ ಭವಂತು.